ಈಗ ತಾನೇ ಕರ್ನಾಟಕದ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನಲ್ಲಿ ಮಧ್ಯಂತರ ಒಂದು ತೀರ್ಪು ಬಂದಿದೆ ಇದರಲ್ಲಿ ಮಾಲೂರಿನ ವಿಧಾನಸಭಾ ಚುನಾವಣೆ ಇಪ್ಪತ್ತು ಆಯ್ಕೆ ಆದಂತಹ ಈಗಿನ ಶಾಸಕರಾಗಿದ್ದಂತಹ ನಂಜೇಗೌಡರು ಕಾಂಗ್ರೆಸ್ನ ಶಾಸಕರು ಇವರ ಆಯ್ಕೆಯ ವಿಧಾನ ಪ್ರಶ್ನೆ ಮಾಡಿ ಹಿಂದಿನ ಶಾಸಕರು ನಮ್ಮ ಆತ್ಮೀಯರು ಸನ್ಮಾನ್ಯ ಮಂಜುನಾಥ್ ಗೌಡರು ಈ ಕೋರ್ಟ್ ಏರಿದ್ರು ಈ ತೀರ್ಪಿನಲ್ಲಿ ಮಾನ್ಯ ನಂಜೇಗೌಡರ ಆಯ್ಕೆ ಅಸಿಂಧು ನಾಲ್ಕು ವಾರಗಳ ಗಡುವನ್ನು ಕೊಟ್ಟಿದ್ದಾರೆ ಮತ್ತೆ ಮತ ಎಣಿಕೆಯನ್ನು ಮಾಡಿ ಯಾರು ನಿಜವಾದಂಥ ಶಾಸಕರು ಅಂತ ಘೋಷಣೆ ಮಾಡಬೇಕು ಅನ್ನೋಂಥದ್ರ ಒಂದು ತೀರ್ಪು ಜೊತೆಗೆ ಈಗಾಗಲೇ ನ್ಯಾಯಾಧೀಶರು ಜಿಲ್ಲಾಧಿಕಾರಿಗಳು ಯಾರಿದ್ದರೂ ಆ ಸಂದರ್ಭದಲ್ಲಿ ಅವರ ವಿರುದ್ಧ ಸ್ಟ್ರಿಕ್ಚರ್ಸನ್ನು ಪಾಸ್ ಮಾಡಿದ್ದಾರೆ ಅವರು ನಡ್ಕಂಡಂಥ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೇನು ಬರುತ್ತೆ ಅಂತ ನಿಶ್ಚಯ ಮೇಲೆ ಕೆಲವು ವಿಧಾನಸಭಾ ಕ್ಷೇತ್ರಗಳ ಒಂದು ಮತ ಎಣಿಕೆ ಅವತ್ತು ಕಾಂಗ್ರೆಸ್ ಸರ್ಕಾರದ ಯಾರು ಆಗ್ತಾರೆ ಅಂತ ಗೊತ್ತಿದ್ರು ಅಂಥವರು ಅವರ ಪ್ರಭಾವವನ್ನು ಬೀರಿ ಮತ ಎಣಿಕೆಯಲ್ಲಿ ಅವರು ಕಾಂಗ್ರೆಸ್ ಶಾಸಕರುಗಳನ್ನು ಆಯ್ಕೆ ಮಾಡೋದಕ್ಕೆ ಇವರೆಲ್ಲ ಕೂಡ ಮಾಡಿರುವಂಥ ವಿಧಾನ ಇದು ಇದು ಸ್ಪಷ್ಟ ಆಗ್ತಾ ಇದೆ ಕಾಂಗ್ರೆಸ್ ಯಾವಾಗಲೂ ಕೂಡ ವಾಮಮಾರ್ಗದಲ್ಲಿ ಗೆಲ್ಲುವಂಥದ್ದನ್ನು ಅಭ್ಯಾಸ ಮಾಡಿಕೊಂಡಿತ್ತು ಅನೇಕ ದಶಕಗಳು ಮಾನ್ಯ ನರೇಂದ್ರ ಮೋದಿಜಿಯವರು ಬಂದ ಮೇಲೆ ಇವತ್ತು ಪಾರದರ್ಶಕವಾದಂಥ ಚುನಾವಣೆಗಳು ಇ ವಿ ಮೂಲಕ ನಡೀತಾ ಇದೆ ಇ ವಿ ಅಧಿಕಾರಿಗಳಿಗೆ ಒತ್ತಡ ಹೇರಿ ನೀವು ಇವತ್ತು ಗೆಲ್ಲಿಸಿದಿರಿ ಅಂತೇಳಿ ನಮ್ಮ ಆಪಾದನೆ ಆಗಿದೆ ಹಾಗಾಗಿ ಇವತ್ತು ನಾನು ನಿಜವಾಗಿಯೂ ಹೈಕೋರ್ಟ್ ನ ಒಂದು ಮಧ್ಯಂತರ ತೀರ್ಪಿಗೆ ನಾನು ಬಹಳಷ್ಟು ಸ್ವಾಗತ ಮಾಡ್ತೇನೆ ನನಗೆ ನಿರೀಕ್ಷೆ ಇದೆ ನನಗೆ ವಿಶ್ವಾಸ ಇದೆ ಮರು ಎಣಿಕೆಯಲ್ಲಿ ನೂರಕ್ಕೆ ನೂರರಷ್ಟು ಮಾಲೂರಿನ ಮಂಜುನಾಥ್ ಗೌಡರು ಮತ್ತೆ ಶಾಸಕರಾಗಿ ಮಾಲೂರಿನ ಮಹಾಜನತೆಗೆ ಅವರ ನಿಸ್ವಾರ್ಥ ಸೇವೆಯ ಮೂಲಕ ಮತ್ತೊಮ್ಮೆ ಶಾಸಕರಾಗಿ ಆಯ್ಕೆಯಾಗುವುದು ನಿಶ್ಚಿತ ಅಂತ ಬಿಜೆಪಿಯ ಒಂದು ನಂಬರ್ ಹೆಚ್ಚಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ